ಓಂ ನಾರಾಯಣಾಯ. ಎಲ್ಲರಿಗೂ ನಮಸ್ಕಾರ. ನಕ್ಷತ್ರ ನುಡಿಯ ಪ್ರಿಯ ವೀಕ್ಷಕರಿಗೆ ಸ್ವಾಗತ. ಇವತ್ತು ಒಂದು ವಿಶೇಷವಾದ ವಿಷಯದ ಬಗ್ಗೆ ಮಾತನಾಡುತ್ತಿದ್ದೇವೆ. ಯಾವೆಲ್ಲ ಗಿಡಗಳನ್ನು ಮನೆಯ ಮುಂದೆ ಅಥವಾ ಮನೆಯ ಒಳಗಡೆ ನೆಡಬಾರದು, ಯಾವ ಗಿಡವನ್ನು ಮನೆಯ ಮುಂದೆ ನೆಡಬೇಕು, ಅಪ್ಪಿತಪ್ಪಿಯೂ ಈ ಗಿಡಗಳನ್ನು ಮನೆಯ ಮುಂದೆ ನೆಡಬೇಡಿ. ಎಷ್ಟೇ ಶ್ರೀಮಂತರಾಗಿದ್ದರೂ ಈ ಗಿಡಗಳು ಮನೆಯ ಮುಂದೆ ಇರುವುದರಿಂದ ದಾರಿದ್ರ್ಯ ನಿಮ್ಮ ಮನೆಯ ಬಾಗಿಲಿಗೆ ಬರುತ್ತದೆ, ಕಡುಬಡತನ ಉಂಟಾಗುತ್ತದೆ, ಮನೆ ಮಠವೆಲ್ಲ ಬಿಟ್ಟು ಬೀದಿಗೆ ಬರುವ ಪರಿಸ್ಥಿತಿ ಬರಬಹುದು. ಎಚ್ಚರ. ಯಾವ ಗಿಡಗಳಿಂದ ಈ ಸಮಸ್ಯೆಗಳು ಉಂಟಾಗುತ್ತದೆ ಎಂದು ಸಂಪೂರ್ಣವಾಗಿ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಮ್ಮ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ಗಿಡಗಳು ಹಾಗೂ ಮರಗಳಿಗೆ ಬಹಳ ದೊಡ್ಡ ಪಾತ್ರವಿದೆ. ಗಿಡಗಳು ಯಾವಾಗಲೂ ಪೂಜನೀಯ. ಮನೆಯಲ್ಲಿ ನೆಮ್ಮದಿಯ ವಾತಾವರಣ ಇರುತ್ತದೆ. ಮನೆಯ ಮುಂದೆ ಇರುವ ಮರಗಳು ಸದಾ ನಮ್ಮನ್ನು ಕೆಟ್ಟ ದೃಷ್ಟಿಗಳಿಂದ ರಕ್ಷಿಸುತ್ತದೆ. ಮರಗಿಡಗಳನ್ನು ನೆಡುವುದರಿಂದ ಮನೆಯ ಸೌಂದರ್ಯ ಹೆಚ್ಚಾಗುತ್ತದೆ. ಮನೆಯ ಸುತ್ತಮುತ್ತ ಶಾಂತಿಯ ವಾತಾವರಣವಿರುತ್ತದೆ ಹಾಗೂ ಮರಗಿಡಗಳಿಂದ ತಂಪಾದ ಗಾಳಿ ಬರುತ್ತದೆ. ಮರಗಿಡಗಳಿಂದ ಸಕಾರಾತ್ಮಕ ಶಕ್ತಿ ಹೊರಹೊಮ್ಮುತ್ತದೆ. ಅದು ಮನುಷ್ಯನ ಜೀವನಕ್ಕೆ ಬಹಳ ಅವಶ್ಯಕ. ಮರಗಳು ನಕಾರಾತ್ಮಕ ಶಕ್ತಿಯನ್ನು ಕಡಿಮೆ ಮಾಡಿ ಸಕಾರಾತ್ಮಕ ಶಕ್ತಿಯನ್ನು ಬೀರುತ್ತದೆ. ಮನೆಯ ಮುಂದೆ ಕೆಲವೊಂದು ಮರಗಳು ಹಾಗೂ ಸಸ್ಯಗಳನ್ನು ನೆಡುವುದರಿಂದ ಮನೆಯಲ್ಲಿ ಸುಖ ಮತ್ತು ಸಂಪತ್ತು ನೂರು ಪಟ್ಟು ಹೆಚ್ಚಾಗುತ್ತದೆ. ಅಷ್ಟೇ ಅಲ್ಲದೆ ಮರಗಳು ಹಾಗೂ ಸಸ್ಯಗಳು ಅನೇಕ ರೀತಿಯ ವಾಸ್ತುದೋಷಗಳನ್ನು ಸಹ ನಾಶ ಮಾಡುತ್ತದೆ. ವಾಸ್ತುದೋಷಗಳಿಂದ ಮನೆಗೆ ಸಮಸ್ಯೆಗಳು ಉಂಟಾದಾಗ ಸಸ್ಯಗಳಿಂದ ದೋಷಗಳು ನಿವಾರಣೆಯಾಗಿ ನೆಮ್ಮದಿಯ ವಾತಾವರಣ ಮನೆಯಲ್ಲಿ ನೆಲೆಸುತ್ತದೆ. ಮನೆಯ ಮುಂದೆ ಇರುವ ಮರಗಳು ಸದಾ ನಮ್ಮನ್ನು ಕೆಟ್ಟ ದೃಷ್ಟಿಗಳಿಂದ ರಕ್ಷಿಸುತ್ತದೆ. ಯಾವ ಮರಗಳನ್ನು ಹಾಗೂ ಗಿಡಗಳನ್ನು ನೆಡುವುದರಿಂದ ಮುಟ್ಟಿದ್ದೆಲ್ಲ ಚಿನ್ನವಾಗುವಂತಹ ಅದೃಷ್ಟ ಬರಲಿದೆ. ಯಾವ ಮರಗಿಡಗಳನ್ನು ನೆಡುವುದರಿಂದ ಎಲ್ಲವನ್ನೂ ಕಳೆದುಕೊಂಡು ಬೀದಿಗೆ ಬರುವಂತಹ ಸ್ಥಿತಿ ಉಂಟಾಗುತ್ತದೆ. ಎಲ್ಲದರ ಬಗ್ಗೆ ತಿಳಿದುಕೊಳ್ಳೋಣ. ಅದಕ್ಕೂ ಮುಂಚೆ ನಿಮಗೆ ಒಂದು ಚಿಕ್ಕ ಕಥೆಯನ್ನು ಹೇಳುತ್ತೇನೆ, ಗಮನವಿಟ್ಟು ಕೇಳಿ. ಹಿಂದಿನ ಕಾಲದಲ್ಲಿ ಶ್ರೀಮಂತ ಮನೆತನಕ್ಕೆ ಸೇರಿದ ಒಂದು ಮನೆಯಿತ್ತು. ಆ ಮನೆಯಲ್ಲಿ ಇಬ್ಬರು ದಂಪತಿಗಳು ಇದ್ದರು. ಅವರಿಗೆ ಮುದ್ದಾದ ಒಂದು ಗಂಡು ಒಂದು ಹೆಣ್ಣು ಮಕ್ಕಳಿದ್ದರು. ಆ ದಂಪತಿಗಳು ತುಂಬ ಶ್ರೀಮಂತರು. ಮನೆಯಲ್ಲಿ ಹಾಗೂ ಕೆಲಸದಲ್ಲಿ ಅವರಿಗೆ ಯಾವುದೇ ಸಮಸ್ಯೆ ಇರಲಿಲ್ಲ. ಎಲ್ಲರೂ ತುಂಬ ಸಂತೋಷದಿಂದ ಇದ್ದರು. ಆ ದಂಪತಿಗಳಿಗೆ ಮರಗಿಡಗಳು ಎಂದರೆ ತುಂಬ ಇಷ್ಟ. ಪರಿಸರ ಪ್ರೇಮಿಗಳಾಗಿದ್ದರು ಇಬ್ಬರು. ಅವರಿಬ್ಬರು ಯಾವಾಗಲೂ ಅವರಿಗೆ ಇಷ್ಟವಾದ ಮರಗಿಡಗಳನ್ನು ಮನೆಯ ಮುಂದೆ ನೆಡುತ್ತಿದ್ದರು. ಅವರ ಮನೆಯ ಮುಂದೆ ತುಂಬ ಮರಗಿಡಗಳು ಇದ್ದವು. ಅವರಿಗೆ ಯಾವ ಮರಗಳನ್ನು ಮನೆಯ ಮುಂದೆ ನೆಡಬೇಕು, ಯಾವ ಗಿಡ ಮರಗಳನ್ನು ಮನೆಯ ಮುಂದೆ ನೆಡಬಾರದು ಎಂಬ ಅರಿವು ಇರಲಿಲ್ಲ.
ಅವರಿಗೆ ಇಷ್ಟವಾದಂತಹ ಮರಗಿಡಗಳನ್ನು ನೆಡುತ್ತಿದ್ದರು. ಕಾಲ ಕಳೆದಂತೆ ಅವರ ಮನೆಯಲ್ಲಿ ಕಲಹಗಳು ಶುರುವಾಯಿತು. ದಂಪತಿಗಳ ಮಧ್ಯೆ ವಾದ ವಿವಾದಗಳು ಜಾಸ್ತಿ ಉಂಟಾಯಿತು. ಕೆಲಸದಲ್ಲಿ ಲಾಭಕ್ಕಿಂತ ನಷ್ಟಗಳು ಜಾಸ್ತಿಯಾದವು. ಮನೆಯಲ್ಲಿ ತಿನ್ನಲು ಆಹಾರ ಸಹಿತ ಇಲ್ಲದಂತೆ ಆಯಿತು. ಮಕ್ಕಳು ಓದಿನಲ್ಲಿ ಮುಂದೆ ಇದ್ದರು, ನಂತರ ಎಲ್ಲದರಲ್ಲೂ ಹಿಂದೆ ಉಳಿದರು. ಅವರ ಮನೆಯಲ್ಲಿ ಇದ್ದ ಸಂಪತ್ತೆಲ್ಲವೂ ನಾಶವಾಯಿತು. ಹಸಿವಿನಿಂದ ಇರುವ ಪರಿಸ್ಥಿತಿ ಉಂಟಾಯಿತು. ಮನೆಯಲ್ಲಿ ಇದ್ದ ಆಭರಣಗಳನ್ನು ಮಾರಿ ದವಸ ಧಾನ್ಯಗಳನ್ನು ತರುತ್ತಿದ್ದರು. ಆ ದಂಪತಿಗಳಿಗೆ ಅರಿವಿಲ್ಲದೆ ಅಶುಭ ಮರಗಳನ್ನು ಮನೆಯ ಮುಂದೆ ನೆಟ್ಟಿದ್ದರ ಪರಿಣಾಮ ಭೀಕರ ದಾರಿದ್ರ್ಯ ಮತ್ತು ಕಷ್ಟಗಳು ಎದುರಾದವು. ಆ ದಂಪತಿಗಳು ಶ್ರೀಕೃಷ್ಣನ ಭಕ್ತರಾಗಿದ್ದರು. ಅವರಿಬ್ಬರು ದೇವರ ಬಳಿ ನಿಂತು, ನಮ್ಮ ಯಾವ ತಪ್ಪಿಗೆ ನಮಗೆ ಈ ದಾರಿದ್ರ್ಯವನ್ನು ಕರುಣಿಸಿದೆ ತಂದೆ ಎಂದು ಕೇಳಿದರು. ನಾವು ಇಬ್ಬರು ಯಾರಿಗೂ ಸಹಿತ ಮೋಸ ಮಾಡಲಿಲ್ಲ, ಇನ್ನೊಬ್ಬರ ದುಃಖಕ್ಕೆ ಕಾರಣವಾಗಲಿಲ್ಲ, ಇನ್ನೊಬ್ಬರ ಹೊಟ್ಟೆ ಮೇಲೆ ಹೊಡೆದು ನಾವು ಊಟ ಮಾಡಲಿಲ್ಲ. ನಾವು ಯಾವಾಗಲೂ ಒಳ್ಳೆಯ ಮಾರ್ಗದಲ್ಲೇ ನಡೆದು ದುಡಿದು ತಿನ್ನುತ್ತಿದ್ದೆವು. ಆದರೂ ನಮಗೇಕೆ ಈ ಪರಿಸ್ಥಿತಿ ಬಂತು ಎಂದು ಆ ದಂಪತಿಗಳಿಬ್ಬರು ದುಃಖಿತರಾದರು. ಮಾರನೇ ದಿನ ಶ್ರೀಕೃಷ್ಣನು ಆ ಭಕ್ತರ ಮನೆಗೆ ಅವರ ಕಷ್ಟಗಳನ್ನು ನೀಗಿಸಲು ಮಾರುವೇಷದಲ್ಲಿ ಒಬ್ಬ ಸನ್ಯಾಸಿಗಳ ರೂಪದಲ್ಲಿ ಬರುತ್ತಾರೆ. ಆ ದಂಪತಿಗಳು ಆ ಸನ್ಯಾಸಿಗಳನ್ನು ಮನೆಗೆ ಸ್ವಾಗತಿಸುತ್ತಾರೆ. ನೀವು ನಮ್ಮ ಮನೆಗೆ ಬಂದಿದ್ದು ನಮಗೆ ತುಂಬ ಸಂತೋಷವಾಯಿತು ಎನ್ನುತ್ತಾರೆ. ಆ ಸನ್ಯಾಸಿಗಳಿಗೆ ನೀಡಲು ಅವರ ಬಳಿ ಏನೂ ಇರುವುದಿಲ್ಲ. ಆಗ ಆ ದಂಪತಿಗಳು ಸಾಲ ಮಾಡಿ ಧಾನ್ಯ ತಂದು ಆ ಸನ್ಯಾಸಿಗಳಿಗೆ ಅಡಿಗೆ ಮಾಡಿ ಬಡಿಸುತ್ತಾರೆ. ಅದರಿಂದ ಸಂತೋಷಗೊಂಡ ಸನ್ಯಾಸಿಗಳು ಆ ದಂಪತಿಗಳಿಗೆ ಹೇಳುತ್ತಾರೆ, ನಿಮ್ಮ ಆತಿಥ್ಯದಿಂದ ನನಗೆ ತುಂಬ ಖುಷಿ ಉಂಟಾಯಿತು. ನಿಮ್ಮ ಮನಸ್ಸಿನಲ್ಲಿ ಯಾವುದೋ ಸಮಸ್ಯೆ ಇದೆ, ನೀವು ತುಂಬ ದುಃಖಿತರಾಗಿದ್ದೀರಾ. ಅದೇನೆಂದು ನನಗೆ ತಿಳಿಸಿ, ನನ್ನಿಂದ ಸಾಧ್ಯವಾದರೆ ನಿಮಗೆ ಪರಿಹಾರ ತಿಳಿಸುತ್ತೇನೆ ಎನ್ನುತ್ತಾರೆ. ಆಗ ಆ ದಂಪತಿಗಳು, ಮಹಾತ್ಮರೇ, ನಾವು ತುಂಬ ಸುಖ ಸಂತೋಷದಿಂದ ಇದ್ದೆವು. ನಮ್ಮ ಬಳಿ ಆಸ್ತಿ, ಅಂತಸ್ತು, ಐಶ್ವರ್ಯ ಎಲ್ಲವೂ ಇತ್ತು. ಯಾವುದಕ್ಕೂ ಕೊರತೆ ಇರಲಿಲ್ಲ. ಆದರೆ ಕೆಲವು ದಿನಗಳಿಂದ ನಮ್ಮ ಜೀವನವೇ ಬದಲಾಗಿ ಹೋಯಿತು. ನಮ್ಮ ಬಳಿ ಏನೂ ಇಲ್ಲದಂತೆ ಆಯಿತು. ಮನೆಯಲ್ಲಿ ಜಗಳ, ಕಲಹ, ಕೋಪ ಉಂಟಾಯಿತು. ತಿನ್ನಲು ಆಹಾರ ಸಹಿತ ಇಲ್ಲದಂತೆ ಆಯಿತು. ನನ್ನ ಕೆಲಸವೂ ಹೋಯಿತು. ಹಾಗೂ ನನ್ನ ಮಕ್ಕಳು ಇಬ್ಬರು ತುಂಬ ಚೆನ್ನಾಗಿ ಓದುತ್ತಿದ್ದರು. ಅವರು ಸಹಿತ ಎಲ್ಲದರಲ್ಲೂ ಹಿಂದೆ ಉಳಿದರು. ನಾವು ಯಾರಿಗೂ ತೊಂದರೆ ಕೊಟ್ಟಿಲ್ಲ, ದ್ರೋಹ ಬಗೆದಿಲ್ಲ. ಆದರೂ ಯಾವ ತಪ್ಪಿಗೆ ನಮಗೆ ಈ ಶಿಕ್ಷೆ, ಯಾವ ತಪ್ಪಿಗೆ ನಮಗೆ ಈ ದಾರಿದ್ರ್ಯ ಬಂದಿದೆ ಎಂದು ತಿಳಿಸಿ ಎನ್ನುತ್ತಾರೆ. ಆಗ ಆ ಸನ್ಯಾಸಿಗಳು ಹೇಳುತ್ತಾರೆ, ನಿಮ್ಮ ದಾರಿದ್ರ್ಯಕ್ಕೆ ನೀವೇ ಕಾರಣ ಎನ್ನುತ್ತಾರೆ.
ನಾನು ನಿಮ್ಮ ಮನೆಯ ಮುಂದೆ ನೀವು ನೆಟ್ಟಿದ ಮರಗಿಡಗಳನ್ನೆಲ್ಲ ನೋಡಿದೆ. ನಿಮಗೆ ಸಸ್ಯಗಳು ಮರಗಳು ಎಂದರೆ ನಿಮಗೆ ತುಂಬ ಇಷ್ಟ. ಆದರೆ ನಿಮಗೆ ಅರಿವಿಲ್ಲದೆ ನೀವು ಮನೆಗೆ ದಾರಿದ್ರ್ಯ ಉಂಟಾಗುವ ಮರಗಿಡಗಳನ್ನು ನೆಟ್ಟಿದ್ದೀರಾ. ಅದರ ಪರಿಣಾಮ ನೀವು ಇಂತಹ ಸ್ಥಿತಿಗೆ ತಲುಪಿದ್ದೀರಾ ಎನ್ನುತ್ತಾರೆ. ಮಹಾತ್ಮರೇ, ನಮಗೆ ಅರಿವಿಲ್ಲದೆ ನಾವು ದೊಡ್ಡ ತಪ್ಪುಗಳನ್ನು ಮಾಡಿದ್ದೇವೆ. ಅದನ್ನು ನಾವು ಸರಿಪಡಿಸಿಕೊಳ್ಳುತ್ತೇವೆ. ಯಾವ ಮರಗಿಡಗಳನ್ನು ಮನೆಯ ಮುಂದೆ ನೆಡಬೇಕು, ಯಾವ ಗಿಡಗಳನ್ನು ಮನೆಯ ಮುಂದೆ ನೆಡುವುದರಿಂದ ದಾರಿದ್ರ್ಯ ಉಂಟಾಗಿ ಎಲ್ಲವನ್ನೂ ಕಳೆದುಕೊಳ್ಳುತ್ತೇವೆ, ನಮಗೆ ದಯವಿಟ್ಟು ಅದರ ಬಗ್ಗೆ ಸಂಪೂರ್ಣವಾಗಿ ತಿಳಿಸಿ ಎನ್ನುತ್ತಾರೆ. ಆಗ ಮಹಾತ್ಮರು ವಿವರಿಸುತ್ತಾರೆ, ಯಾವುದೇ ನೀರಿನ ಬುಗ್ಗೆಯ ಬಳಿ ಆಲದ ಮರವನ್ನು ನೆಡಿ. ಆಲದ ಮರವನ್ನು ನೆಡುವುದರಿಂದ ನೂರಾರು ಯಜ್ಞಗಳಿಗೆ ಸಮನಾದ ಫಲ ಸಿಗುತ್ತದೆ. ಹಾಗೂ ಪ್ರತಿದಿನ ಸ್ನಾನ ಮಾಡಿ ಆಲದ ಮರವನ್ನು ಸ್ಪರ್ಶಿಸಿದರೆ ಅವನು ಎಲ್ಲ ಪಾಪಗಳಿಂದ ಮುಕ್ತನಾಗುತ್ತಾನೆ. ಅವನು ಎಂದಿಗೂ ಸೋಲನ್ನು ಕಾಣುವುದಿಲ್ಲ. ಆಲದ ಮರವನ್ನು ಸ್ಪರ್ಶಿಸುವುದರಿಂದ ಲಕ್ಷ್ಮೀ ಪ್ರಾಪ್ತಿಯಾಗುತ್ತಾಳೆ. ಅದರ ಸುತ್ತ ಪ್ರದಕ್ಷಿಣೆ ಮಾಡುವುದರಿಂದ ಆಯುಷ್ಯು ಹೆಚ್ಚಾಗುತ್ತದೆ. ಆಲದ ಮರದಲ್ಲಿ ದೇವಾನುದೇವತೆಗಳು ನೆಲೆಸಿರುತ್ತಾರೆ. ಭೂಮಿಯ ಮೇಲೆ ಈ ಮರಕ್ಕೆ ಸಮನಾದ ಯಾವ ಮರವೂ ಇಲ್ಲ ಎನ್ನುತ್ತಾರೆ. ಹಾಗೂ ನೆಲ್ಲಿಕಾಯಿಯ ಗಿಡವು ತುಂಬ ಪರಮ ಪವಿತ್ರವಾಗಿದೆ. ನೆಲ್ಲಿಕಾಯಿಯ ಗಿಡವನ್ನು ನೆಡುವುದರಿಂದ ಸ್ತ್ರೀ ಪುರುಷರು ಜನ್ಮ ಹಾಗೂ ಮರಣ ಬಂಧಗಳಿಂದ ಮುಕ್ತರಾಗುತ್ತಾರೆ. ನೆಲ್ಲಿಕಾಯಿಯು ಮಹಾವಿಷ್ಣುವಿಗೆ ಪ್ರಿಯವಾದದ್ದು. ನೆಲ್ಲಿಕಾಯಿಯನ್ನು ಸೇವಿಸುವುದರಿಂದ ಎಲ್ಲ ರೋಗಗಳು ನಿವಾರಣೆಯಾಗುತ್ತದೆ ಹಾಗೂ ಆಯುಷ್ಯು ಹೆಚ್ಚಾಗುತ್ತದೆ. ಯಾರ ಮನೆಯಲ್ಲಿ ನೆಲ್ಲಿಕಾಯಿ ಯಾವಾಗಲೂ ಇರುತ್ತದೋ ಅಂತಹವರ ಮನೆಯಲ್ಲಿ ಭೂತ ಪ್ರೇತಗಳು ಬರುವುದಿಲ್ಲ. ನೆಲ್ಲಿಕಾಯಿಯ ದೀಪವನ್ನು ಹಚ್ಚುವುದರಿಂದ ಎಲ್ಲ ದಾರಿದ್ರ್ಯ ದೂರಾಗುತ್ತದೆ. ಹಾಗೂ ಅಶೋಕ ಮರ. ಅಶೋಕ ಮರದಲ್ಲಿ ಅಪ್ಸರೆಯರು ವಾಸಿಸುತ್ತಾರೆ. ಈ ಮರವು ದುಃಖವನ್ನು ನಾಶ ಮಾಡುತ್ತದೆ. ಈ ಮರವನ್ನು ಮನೆಯ ಮುಂದೆ ನೆಡುವುದರಿಂದ ಮನೆಯಲ್ಲಿ ಸುಖ, ಶಾಂತಿ ಹಾಗೂ ನೆಮ್ಮದಿ ನೆಲೆಸುತ್ತದೆ. ಈ ಮರದ ಎಲೆಗಳಿಂದ ಮನೆಗೆ ತೋರಣ ಕಟ್ಟಿದರೆ ತುಂಬ ಶುಭವಾಗುತ್ತದೆ. ಹಾಗೂ ಮನೆಯ ಕಲಶಕ್ಕೆ ಒಂಬತ್ತು, ಎಂಟು, ಐದು ಎಲೆಗಳನ್ನು ಇಡುವುದರಿಂದ ಐಶ್ವರ್ಯ ವೃದ್ಧಿಯಾಗುತ್ತದೆ. ಸೀತಾಮಾತೆಯನ್ನು ರಾವಣನು ಅಪಹರಿಸಿದಾಗ ಸೀತಾಮಾತೆಯು ಅಶೋಕವನದಲ್ಲಿ ವಾಸವಾಗಿದ್ದಳು. ಅಶೋಕ ಮರವು ತುಂಬ ಶಕ್ತಿಶಾಲಿಯಾದಂತಹ ಮರ. ಈ ಮರ ಎಲ್ಲಿ ಇರುತ್ತದೋ ಅಲ್ಲಿ ಸೀತಾಮಾತೆಯು ಅಲ್ಲಿ ನೆಲೆಸುತ್ತಾಳೆ. ಬೇವಿನ ಮರ. ಬೇವಿನ ಮರ ಮನೆಯ ಮುಂದೆ ನೆಡುವುದರಿಂದ ತುಂಬ ಶುಭವಾಗುತ್ತದೆ. ಲಕ್ಷ್ಮೀದೇವಿಯು ಬೇವಿನ ಮರದಲ್ಲಿ ವಾಸಿಸುತ್ತಾಳೆ. ಅದಲ್ಲದೆ ಬೇವಿನ ಮರವನ್ನು ನೆಡುವುದರಿಂದ ಪ್ರತಿದಿನ ಪೂಜೆ ಮಾಡುವುದರಿಂದ ಐಶ್ವರ್ಯವಂತರಾಗುತ್ತಾರೆ. ಬೇವಿನ ಮರದ ಎಲೆಗಳ ಮೇಲೆ ಸೂರ್ಯನ ಕಿರಣ ಬಿದ್ದು ಆ ಕಿರಣಗಳು ನಮ್ಮ ಮೇಲೆ ಬಿದ್ದಾಗ ನಮ್ಮಲ್ಲಿರುವ ಸಕಾರಾತ್ಮಕ ಶಕ್ತಿಗಳು ಹೆಚ್ಚಾಗುತ್ತದೆ. ಬಿಲ್ವಪತ್ರೆಯ ಮರದಲ್ಲಿ ಶಿವ ಮತ್ತು ಪಾರ್ವತಿಯರು ವಾಸವಾಗಿರುತ್ತಾರೆ. ಅದನ್ನು ನೆಡುವುದರಿಂದ ತುಂಬ ಶುಭವಾಗುತ್ತದೆ. ಹಾಗೂ ತೆಂಗಿನ ಮರವನ್ನು ನೆಡುವುದರಿಂದ ಎಲ್ಲ ದುಃಖಗಳಿಂದ ಹಾಗೂ ಕಷ್ಟಗಳಿಂದ ದೂರಾಗುತ್ತೀರ. ಕಲಿಯುಗದ ಕಲ್ಪವೃಕ್ಷ ತೆಂಗಿನ ಮರ.
ತೆಂಗಿನ ಮರಕ್ಕೆ ಪೂಜೆ ಮಾಡುವುದರಿಂದ ಎಲ್ಲ ಸಮಸ್ಯೆಗಳು ದೂರಾಗುತ್ತದೆ. ಹಾಗೂ ಬಾಳೆ ಗಿಡದಲ್ಲಿ ಶ್ರೀ ವಿಷ್ಣು ನೆಲೆಸಿರುತ್ತಾನೆ. ಅದನ್ನು ನೆಡುವುದರಿಂದ ಅತ್ಯಂತ ಶುಭವಾಗುತ್ತದೆ. ಆದರೆ ಮನೆಯ ಬಾಗಿಲಿಗೆ ಎದುರಾಗುವಂತೆ ಬಾಳೆ ಗಿಡವನ್ನು ನೆಡಬಾರದು. ಮನೆಯ ಪಕ್ಕದಲ್ಲಿ ನೆಡುವುದರಿಂದ ತುಂಬ ಶುಭವಾಗುತ್ತದೆ. ದಾಳಿಂಬೆ ಗಿಡ, ದುಂಡು ಮಲ್ಲಿಗೆ ಗಿಡ, ಮುತ್ತುಗದ ಗಿಡ ಹಾಗೂ ಕೆಂಪು ಗುಚ್ಛದ ಗಿಡಗಳು ಹಾಗೂ ತುಳಸಿ, ಅಮೃತಬಳ್ಳಿ, ಮನಿ ಪ್ಲಾಂಟ್ ಈ ಸಸ್ಯಗಳನ್ನು ನೆಡುವುದರಿಂದ ಮನೆಯಲ್ಲಿ ಐಶ್ವರ್ಯಗಳು ತುಂಬಿ ತುಳುಕುತ್ತದೆ. ಮನೆಯ ಪಕ್ಕದಲ್ಲಿ ಪಾರಿಜಾತ ಮರವನ್ನು ನೆಡುವುದರಿಂದ ತುಂಬ ಅದೃಷ್ಟ ಬರುತ್ತದೆ. ಯಾವೆಲ್ಲ ಗಿಡಗಳನ್ನು ಮನೆಯ ಮುಂದೆ ನೆಟ್ಟರೆ ಒಳ್ಳೆಯ ಫಲಗಳು ಉಂಟಾಗುತ್ತದೆ ಎಂದು ತಿಳಿದುಕೊಂಡಿರಿ. ಈಗ ಯಾವ ಗಿಡಗಳನ್ನು ಮನೆಯ ಮುಂದೆ ನೆಡಬಾರದು ಎಂದು ತಿಳಿದುಕೊಳ್ಳೋಣ. ಯಾವುದೇ ಮುಳ್ಳಿನ ಗಿಡಗಳನ್ನು ಮನೆಯ ಮುಂದೆ ನೆಡಬಾರದು. ಇದರಿಂದ ಜಾಸ್ತಿ ನಕಾರಾತ್ಮಕ ಶಕ್ತಿಗಳು ಬರುತ್ತದೆ. ಮುಳ್ಳಿನ ಗಿಡಗಳನ್ನು ನೆಡುವುದರಿಂದ ವಾಸ್ತುದೋಷ ಉಂಟಾಗುತ್ತದೆ, ಆರೋಗ್ಯ ಸಮಸ್ಯೆಗಳು ಬರುತ್ತದೆ, ಮನೆಯಲ್ಲಿ ಕಲಹಗಳು ಉಂಟಾಗುತ್ತದೆ. ಮನೆಯ ಮುಂದೆ ನೆಟ್ಟ ಮುಳ್ಳಿನ ಗಿಡಗಳನ್ನು ದರ್ಶನ ಮಾಡಿ ಶುಭ ಕಾರ್ಯಗಳಿಗೆ ಹೋಗುವುದರಿಂದ ಅಶುಭ ಫಲಗಳನ್ನು ಕಾಣುತ್ತೀರಾ. ತುಂಬ ಜನ ಮಾಡುವ ತಪ್ಪೇನೆಂದರೆ ಮನೆಯ ಮುಂದೆ ಗುಲಾಬಿ ಗಿಡವನ್ನು ನೆಡುವುದು. ಗುಲಾಬಿ ಹೂ ಶುಭಕರವಾದರೂ ಅದರ ಗಿಡ ಅಶುಭಕರ, ಏಕೆಂದರೆ ಅದರಲ್ಲಿ ಮುಳ್ಳು ಇರುತ್ತದೆ. ಇನ್ನು ಮನೆಯ ಮುಂದೆ ನುಗ್ಗೆ ಗಿಡ ನೆಡಬೇಡಿ, ಏಕೆಂದರೆ ಅದರಲ್ಲಿ ನಕಾರಾತ್ಮಕ ಶಕ್ತಿಗಳು ವಾಸವಾಗಿರುತ್ತದೆ. ನುಗ್ಗೆ ಗಿಡ ನೆಡಬೇಕಾದರೆ ಮನೆಯ ಹಿಂಭಾಗದಲ್ಲಿ ನೆಡಿ. ಹಾಗೂ ಯಾವುದೇ ಕಾರಣಕ್ಕೂ ಪರಂಗಿ ಮರವನ್ನು ಮನೆಯ ಮುಂದೆ ನೆಡಬಾರದು, ಇದರಿಂದ ಹಣನಾಶವಾಗುತ್ತದೆ. ಹಾಗೂ ಜಮ್ಮಿ ಮರ, ಬೋರೆ ಮರ ಹಾಗೂ ಹತ್ತಿ ಮರವನ್ನು ನೆಡಬಾರದು, ಇದರಿಂದ ವಿಪತ್ತುಗಳು ಜಾಸ್ತಿ ಬರುತ್ತದೆ. ಬಹಳ ಎಚ್ಚರಿಕೆಯಿಂದ ಕೇಳಿ, ಈ ಮರ ಮನೆಯ ಅಂಗಳದಲ್ಲಿ ಇರಲೇಬಾರದು. ಅದು ಯಾವುದೆಂದರೆ ಹುಣಸೆ ಮರ. ಹುಣಸೆ ಮರದಲ್ಲಿ ಯಾವುದೇ ರೀತಿಯ ನಕಾರಾತ್ಮಕ ಶಕ್ತಿಗಳು ಇರುವುದಿಲ್ಲ. ಆದರೂ ಹುಣಸೆ ಮರವನ್ನು ಮನೆಯ ಅಂಗಳದಲ್ಲಿ ನೆಡಲೇಬಾರದು. ಹುಣಸೆ ಮರದ ಬೇರು ಮನೆಯ ತಳಾದಿಗೆ ಹೊಕ್ಕಿದರೂ ಅಥವಾ ಮನೆಗೆ ಸ್ಪರ್ಶಿಸಿದರೂ ಸಾವು ಸಂಭವಿಸುತ್ತದೆ. ಇದನ್ನು ಯಾವುದೇ ಕಾರಣಕ್ಕೂ ನಿರ್ಲಕ್ಷಿಸಬೇಡಿ. ಹುಣಸೆ ಮರದ ಬೇರು ಮನೆಗೆ ಹೊಕ್ಕಿದರೆ ಮನೆಯಲ್ಲಿರುವ ಎಲ್ಲ ಸಕಾರಾತ್ಮಕ ಶಕ್ತಿಗಳನ್ನು ಸೆಳೆದು ನಕಾರಾತ್ಮಕ ಶಕ್ತಿಗಳನ್ನು ನೀಡುತ್ತದೆ. ಇನ್ನು ಕೆಲವೊಂದು ಮರಗಳ ಹೆಸರನ್ನು ಹೇಳುತ್ತೇನೆ. ಆ ಮರಗಳು ಮನೆಯ ಮುಂದೆ ಇದ್ದರೆ ಅದಕ್ಕೆ ಪೂಜೆ ಸಲ್ಲಿಸಲೇಬೇಕು. ಬೇವಿನ ಮರ, ರಾಗಿಯ ಮರ, ಬನ್ನಿಯ ಮರ ಹಾಗೂ ಆಲದ ಮರ, ಎಕ್ಕದ ಗಿಡ. ಇಷ್ಟು ಮನೆಯ ಮುಂದೆ ಇದ್ದರೆ ಪೂಜೆ ಸಲ್ಲಿಸಲೇಬೇಕು.
ನೀವಾಗಿ ನೆಟ್ಟಿದ್ದರೂ ಅದಾಗಿ ಅದು ಹುಟ್ಟಿದ್ದರೂ ಅದಕ್ಕೆ ನೀವು ಪೂಜೆ ಸಲ್ಲಿಸಲೇಬೇಕು. ನಿಂಬೆ ಮರದ ನೆರಳು ಬಾಗಿಲಿನ ಮೇಲೆ ಬಿದ್ದರೂ ಕುಟುಂಬದ ಸದಸ್ಯರ ಆರೋಗ್ಯ ಹಾಳಾಗುತ್ತದೆ. ಇದು ಸಣ್ಣ ವಿಷಯದಂತಿದ್ದರೂ ಅದರ ಪರಿಣಾಮ ಜೀವನದ ದೊಡ್ಡ ಬದಲಾವಣೆಗೆ ಕಾರಣವಾಗಬಹುದು. ಹೀಗಾಗಿ ನಿಮ್ಮ ಮನೆಯಲ್ಲಿ ಯಾವ ಸಸಿಯನ್ನು ನೆಡಬೇಕು, ಯಾವ ಸಸಿಯನ್ನು ನೆಡಬಾರದು ಎಂಬ ಗಮನವಿರಲಿ. ಯಾವ ಗಿಡಗಳನ್ನು ಹಾಗೂ ಯಾವ ಮರಗಳನ್ನು ಯಾವ ದಿಕ್ಕಿಗೆ ನೆಡಬೇಕು, ಯಾವ ದಿಕ್ಕಿನಲ್ಲಿ ನೆಟ್ಟರೆ ಶುಭವಾಗುತ್ತದೆ ಎಂಬುದನ್ನು ಮುಂದಿನ ಸಂಚಿಕೆಯಲ್ಲಿ ತಿಳಿಸಿಕೊಡುತ್ತೇನೆ. ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ಧನ್ಯವಾದ.